ನಮಸ್ಕಾರ ವೀಕ್ಷಕರೇ, ನಮ್ಮ ಬಿಜಿ ಪ್ಲಸ್ ವಾಹಿನಿಯಿಂದ ಕಾವ್ಯಭಾನು ಎಂಬ ಶೀರ್ಷಿಕೆಯಡಿ ಪ್ರತಿ ಭಾನುವಾರ ಮೂಡಿ ಬರಲಿರುವ ಕಾವ್ಯ ಸರಣಿಯಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಕವಿ ಕವಯಿತ್ರಿಯವರು ತಮ್ಮ ಸ್ವರಚಿತ ಪದ್ಯ ವಾಚಿಸುತ್ತಿದ್ದಾರೆ. ಈ ವಾರ ಕುಷ್ಟಗಿ ತಾಲೂಕಿನ ಎಮ್ಮಗುಡದೂರಿನ ಕನ್ನಡದ ಪ್ರಮುಖ ಯುವ ಕವಿಗಳಲ್ಲೊಬ್ಬರಾದ ಜಿ.ಎಸ್. ಶರಣು ಅವರು ಇಂದು ತಮ್ಮ ಸ್ವರಚಿತ ಕವನ ವಾಚಿಸಲಿದ್ದಾರೆ. ಇವರು ಕವಿತೆಗಳ ಮೂಲಕ ಸಾಮಾಜಿಕ ಅಸಮಾನತೆ, ಬಡವರು, ಶ್ರಮಿಕರು, ಕಾರ್ಮಿಕರು ಮತ್ತು ರೈತರ ದೈನಂದಿನ ಜೀವನದ ಚಿತ್ರಣವನ್ನು ತೀವ್ರವಾಗಿ ಪ್ರತಿಪಾದಿಸುತ್ತಾರೆ. ಇವರ ಕಾವ್ಯದಲ್ಲಿ ನ್ಯಾಯ, ಅಹಿಂಸೆ, ಪ್ರೀತಿ, ಸ್ನೇಹ ಮತ್ತು ಸಂಬಂಧಗಳ ತಾತ್ವಿಕ ವಿಚಾರಗಳು ಮುಖ್ಯವಾದಂಥದ್ದು. ಕವಿತೆ ಮಾತ್ರವಲ್ಲದೆ ಅನೇಕ ಚುಟುಕು, ಕಥೆ, ಲೇಖನಗಳನ್ನು ಸಹ ಬರೆದಿದ್ದಾರೆ. ಸದ್ಯ ತುಮಕೂರಿನ ವಿಶ್ವವಿದ್ಯಾಲಯದಲ್ಲಿ MA ಪತ್ರಿಕೋದ್ಯಮ ಅಧ್ಯಯನ ಮಾಡುತ್ತಿದ್ದಾರೆ. ಜಿಲ್ಲಾ, ರಾಜ್ಯ ಮಟ್ಟದ ಸಮ್ಮೇಳನ, ಹಂಪಿ ದಸರಾ ಉತ್ಸವಗಳ ಕವಿಗೋಷ್ಠಿಗಳಲ್ಲಿ ಭಾಗವಹಿಸಿದ್ದಾರೆ. ಸಾಮಾಜಿಕ ಮತ್ತು ಸಾಹಿತ್ಯ ವೇದಿಕೆಗಳಲ್ಲಿಯೂ ತಮ್ಮ ಸ್ವರಚಿತ ಕವಿತೆಯನ್ನು ವಾಚಿಸಿದ್ದಾರೆ. ಅವರ ಬರಹಗಳು ಹಲವು ರಾಜ್ಯ ಮಟ್ಟದ ಪತ್ರಿಕೆಗಳು ಮತ್ತು ವೆಬ್ಸೈಟ್ಗಳಲ್ಲಿ ಪ್ರಕಟಗೊಂಡಿವೆ. ತತ್ವಶಾಸ್ತ್ರದ ಅಭಿವ್ಯಕ್ತಿ ಮತ್ತು ಮಾನವೀಯತೆ ಕುರಿತಂತೆ ಅವರು ನೀಡುವ ಸಂದೇಶಗಳು ಕಾವ್ಯಗಳಲ್ಲಿ ಕಂಡುಬರುತ್ತವೆ. ಇವರ ಸಾಹಿತ್ಯ ಸೇವೆಗೆ ರಾಜ್ಯ ಸರ್ಕಾರ ಸೇರಿದಂತೆ ವಿವಿಧ ಸಂಘಟನೆಗಳಿಂದ ಗೌರವ ಪುರಸ್ಕಾರ ಲಭಿಸಿದೆ. ಸದ್ಯ ಜಿ.ಎಸ್. ಶರಣು ಅವರು ನಮ್ಮ ಬಿಜಿ ಪ್ಲಸ್ ಪಕ್ಕಾಸುದ್ದಿ ವಾಹಿನಿಯ ಕಾವ್ಯಭಾನು ವೇದಿಕೆಯಲ್ಲಿದ್ದು, ಕವನ ವಾಚನಕ್ಕೂ ಮುನ್ನ ಮೊದಲಿಗೆ ಅವರೊಂದಿಗಿಷ್ಟು ಮಾತನಾಡೋಣ ಬನ್ನಿ. ನಮಸ್ಕಾರ ಜಿ.ಎಸ್. ಶರಣು ಅವರಿಗೆ.
ಸರ್ ನಮಸ್ತೆ.
ನಮ್ಮ ಕಾವ್ಯಭಾನು ವೇದಿಕೆಗೆ ತಮಗೆ ಸ್ವಾಗತ. ತಾವು ಈ ತಮ್ಮ ಈ ಕಾಲೇಜು ದಿನಗಳಲ್ಲಿ ಹಲವಾರು ಕವಿತೆಗಳನ್ನು ಬರೆದಿದ್ರಿ, ನಾವು ಗಮನಿಸಿದ್ದೀವಿ. ಈ ಕವಿತೆ ಬರೆಯುವ ಈ ಹವ್ಯಾಸ ನಿಮ್ಗ ಯಾವ ವಯಸ್ಸಿನಿಂದ ಆರಂಭವಾಯಿತು? ಇದಕ್ಕ ಏನು ಪ್ರೇರಣೆ?
ಈ ಕವಿತೆ ಬರೆಯೋದು ಅಂತೇಳಿ ಯಾವ ವಯಸ್ಸು ಅಂತ ನನಗೆ ಸರಿಯಾಗಿ ನೆನಪಿಲ್ಲ. ಬಟ್ ಕಾವ್ಯ ಹುಟ್ಟಬೇಕಂದ್ರೆ ಕೆಲವೊಂದಿಷ್ಟು ಈ ಸಮಾಜದಲ್ಲಿ ನಡೀತಿರುವಂಥ ದೌರ್ಜನ್ಯಗಳಾಗಿರ್ಲಿ, ಶೋಷಣೆಗಳಾಗಿರ್ಲಿ, ಒಂದು ಬಡವರ ಮೇಲೆ ಆಗ್ತಿರುವಂಥ ಒಂದು ದಬ್ಬಾಳಿಕೆಗಳಾಗಿರ್ಲಿ, ಇವುಗಳು ನೋಡಿಕೊಂಡು ಕವಿತೆಗಳು ಹುಟ್ಟಿದ್ದು. ಮೊದಲು ಕವಿತೆ ಹುಟ್ಟಿದ್ದೇ ಈ ಪೊಲೀಸರ ದಬ್ಬಾಳಿಕೆ ಹೇಗೆಲ್ಲ ಇತ್ತು ಸಮಾಜದ ಮೇಲೆ ಅಂತೇಳಿ. ಕೆಲವರು ಸಿದ್ಧಲಿಂಗಯ್ಯನವರ ಅಂತ ಕವಿತೆಗಳು ಓದುವಾಗ ಅಥವಾ ಬೇರೆ ಬೇರೆ ಕವಿತೆಗಳು ಓದ್ತಾ ಇದ್ದೆ. ಆದ್ರೆ ನನಗೆ ಈ ಕವಿತೆ ಕಟ್ಟಬೇಕು ಅಂತ ಬಂದಿದ್ದ ಕಾರಣನೇ ಈ ಥರದ್ದೆಲ್ಲ ನೋಡ್ಬಿಟ್ಟು ನಾನು ಅವಾಗ ಬರೆಯೋಕೆ ಆರಂಭಿಸಿದೆ. ಅಂದ್ರೆ ಒಂದು 14, 13ನೇ ವಯಸ್ಸಿರ್ಬೇಕಿಲ್ಲ, ಅವಾಗ್ಲಿದ್ದಾನೆ ಬರೆಯಕ್ಕೆ ಶುರು ಮಾಡಿದ್ದು. ಅದ್ರ ಒಂದು ಗಟ್ಟಿತನ ಅಂತ ಬಂದಿದ್ದು 12ನೇ ವಯಸ್ಸು ಬಂದಿದ್ದು, PUC ಒಂದು 18ನೇ ವಯಸ್ಸು ಅನ್ಸುತ್ತೆ.
ಅಂದ್ರೆ ಈ ನೀವೇನು ಸಮಾಜದಲ್ಲಿ ನಡೀತಕ್ಕಂಥ ಘಟನೆಗಳ ಆಧರಿಸಿ ನೀವು ಕವಿತೆಗಳನ್ನ ರಚನೆ ಮಾಡಕ್ ಮುಂದಾಗಿದ್ದು?
ಹೌದು, ಈ ಸಮಾಜದ ಒಂದು ಉದ್ದೇಶವನ್ನು ಇಟ್ಕೊಂಡೇ ನಾನು ಬರೆಯಕ್ಕೆ ಪ್ರಾರಂಭ ಮಾಡಿದ್ದು ಕವಿತೆಗಳಲ್ಲಿ. ಸಮಾಜವನ್ನೇ ಕೇಂದ್ರೀಕೃತವಾಗಿ ಇಲ್ಲಿ ಯಾರು ಶೋಷಿತರಿದ್ದಾರೋ ಮತ್ತು ಅದು ಯಾರು ಬಡವರಿದ್ದಾರೋ, ಯಾರು ಹಿಂದುಳಿದವರಿದ್ದಾರೋ, ಅಥವಾ ಯಾವುದೇ ಇರಲಿ, ಸಮಾಜ ಕಟ್ಟುವಲ್ಲಿ ಆಗಿರಲಿ, ಅಥವಾ ಇಲ್ಲಿ ಬದಲಾವಣೆ ತರುವಂಥದ್ದಾಗಿರ್ಲಿ, ಇಲ್ಲಿ ಭ್ರಷ್ಟಾಚಾರ ಆಗಿರ್ಲಿ, ಇಂಥವುಗಳನ್ನ ಇಟ್ಕೊಂಡೇ ನಾನು ಕವಿತೆಗಳನ್ನ ಕಟ್ಟಲಿಕ್ಕೆ ಶುರು ಮಾಡಿದ್ದು.
ಅಲ್ಲ, ಈ ವ್ಯವಸ್ಥೆಯಿಂದ ನಿಮ್ಗ ಈ ರೀತಿ ಗುರುತಿಸ್ಬೇಕನ್ನಪ್ಪ ಅಂದ್ರ ನೀವು ವಾಸಿಸ್ತಕ್ಕಂಥ ಪ್ರದೇಶ ಯಾವ ರೀತಿ ಇತ್ತು, ಅದೇನಾದ್ರೂ ಕಾರಣ ಆಯ್ತಾ?
ಹೌದು, ನಾನು ಸುತ್ತಲಿನ ಪ್ರದೇಶ ನೋಡ್ತಿದ್ದಾಗ ಸುಮಾರು ನಮ್ಮ ಒಂದು, ನಾವು ಇಲ್ಲಿ ಕುಷ್ಟಗಿ ಭಾಗದವರಾಗಿರೋದ್ರಿಂದ ಇಲ್ಲೆಲ್ಲ ಗೊತ್ತಿರ್ಬೋದು, ಇನ್ನೂ ಕೂಡ ಮೌಢ್ಯತೆ ಇದೆ, ಜಾತಿ ವ್ಯವಸ್ಥೆ ಇದೆ, ನಾವು ಯಾವ ಯುಗದಲ್ಲಿದ್ವಿ ಅಂತೇಳಿ ಇಲ್ಲಿ ಯಾರಿಗೂ ಅಷ್ಟು ಇನ್ನೂ ಇಲ್ಲ. ಇದು ಬಸವಣ್ಣನ ನಾಡು ಆದ್ರೂ ಕೂಡ, ಅಂಬೇಡ್ಕರ್ ಒಂದು ಸಂವಿಧಾನ ಇದ್ರೂ ಕೂಡ ಇಷ್ಟೊಂದು ಇಲ್ಲಿ ಬದಲಾವಣೆ ಕಂಡಿಲ್ಲ ನಾವು. ಇಲ್ಲಿ ಜಾತಿ ವ್ಯವಸ್ಥೆ ಇನ್ನೂ ಇದೆ. ಅದ್ರ ಜೊತೆಯಲ್ಲಿ ಅಧಿಕಾರಿಗಳು ಕೂಡ ಭ್ರಷ್ಟಾಚಾರ ಮಾಡೋದ್ರಲ್ಲಿ ಬಹಳಷ್ಟು ಇಲ್ಲಿ ಸುಮಾರು ಕಾಣ್ತಾ ಇದ್ವಿ. ಇದನ್ನೆಲ್ಲ ನೋಡ್ಬಿಟ್ಟು ನನ್ಗೆ ಹಂಗಾಗಿ ಇದೇ ವ್ಯವಸ್ಥೆ, ಮುಖ್ಯವಾಗಿ ಜಾತಿನೇ ಮೊದಲನೇದ್ದು. ಜಾತಿ ನೋಡ್ಬಿಟ್ಟು ಬಸವಣ್ಣನ ಆಶಯ ಇದಾಗಿರ್ಲಿಲ್ಲ, ಬಟ್ ಇಲ್ಲಿನ ಜನರ ಆಶಯ ಯಾಕೆ ಹೀಗಾಯ್ತು ಅಂತ ಹೇಳ್ಬಿಟ್ಟೆ ಕವಿತೆಗಳು ಹುಟ್ಟಿದ್ದು. ನೀವೆಲ್ಲ ಗಮನಿಸ್ಬೋದು, ಕೊಪ್ಪಳ ಜಿಲ್ಲೆ, ರಾಜ್ಯದಲ್ಲೇ ಕೊಪ್ಪಳ ಜಿಲ್ಲೆ ಬಹಳಷ್ಟು ಪ್ರಚಾರದಲ್ಲಿ ಇರೋದು ಜಾತಿ ಒಂದು ವಿಚಾರಕ್ಕೆ. ಕೊಲೆಗಳಾಗಿರ್ಲಿ, ದಬ್ಬಾಳಿಕೆಗಳಾಗಿರ್ಲಿ, ದಲಿತರ ಮೇಲೆ ಒಂದು ಶೋಷಣೆ ಆಗಿರ್ಲಿ, ಗುಡಿ ಪ್ರವೇಶಕ್ಕೆ ನಿರಾಕರಣೆ ಆಗಿರ್ಲಿ, ಇದೆಲ್ಲ ಆಗ್ಬಾರ್ದು. ಒಂದು ಸಮಾಜದ ಕನಸುಗಾರನ್ ನಾವ್ ಆಗ್ಬೇಕು, ಓದುಗರಾಗ್ಬಿಟ್ಟು. ಹಾಗಾಗಿ ಅಂಥವುಗಳನ್ನ ವಿರೋಧಿಸಿ ಬರೆದಿದ್ದೆ ನಾನು. ಇದನ್ನ ನೋಡ್ಬಿಟ್ಟೆ ನನ್ಗೆ ಇದೇ ಪ್ರದೇಶ.
ಈ ತಾವು ಎಷ್ಟು ಕವಿತೆಗಳನ್ನು ರಚನೆ ಮಾಡಿದ್ರಿ ಅಂದ್ರೆ?
ಒಂದು ನಾನ್ ಬರ್ದಿರೋದು ಅವಾಗಿನಿಂದ ನನ್ನ ಲೆಕ್ಕದಲ್ಲಿ ಇರೋದು ಒಂದು 450 to 500 ಕವಿತೆಗಳು, 500 ಕವಿ, 450ರಿಂದ 500 ಕವಿತೆಗಳು. ಒಂದು 70 ಕವಿತೆಗಳು ಒಂದು ಕವನ ಸಂಕಲನ ಕನ್ನಡ ಪುಸ್ತಕ ಪ್ರಾಧಿಕಾರದಿಂದ ಪ್ರಕಟಣೆ ಆಯಿತು.
ಪ್ರಕಟಣೆ. ಹ್ಮ್ ಹ್ಮ್
ಇನ್ನೊಂದು 50 ಕವಿತೆಗಳ ಕವನ ಸಂಕಲನ ರೆಡಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ ತಿದ್ಬಿಟ್ಟು. ಇನ್ನು ಉಳಿದ ಕವಿತೆಗಳನ್ನ ಯಾವುದೂ ತಿದ್ದಕ್ ಹೋಗಿಲ್ಲ, ಹೆಂಗಿದ್ದಿದ್ದ ಕವಿತೆ ಹಂಗೆ ಇದೆ.
ಹ್ಮ್
ಒಂದು 30 ಕವಿತೆಗಳು ಬಸವಣ್ಣನ ಒಂದು ಇದ್ರ ಮೇಲೆ ಬರ್ದಿರೋಂಥದ್ದು, ಒಂದ್ 30 ಕವಿತೆಗಳು.
30 ಕವಿತೆಗಳು.
ಅವನ್ನೇನು ಮುಟ್ಟಿಲ್ಲ ನಾನು, ಹೆಂಗೆ ಬರ್ದಿದ್ದು ಹಂಗೆ ಇಟ್ಟಿದ್ದೀನಿ. ಈಗ 50 ಕವಿತೆಗಳೇನಿದೆ, 70 ಕವಿತೆಗಳು ಎಲ್ಲ ಒಳಗೊಂಡಿತ್ತು. ಇನ್ನು 50 ಕವಿತೆಗಳು ಎರಡನೇ ಕವನ ಸಂಕಲನಕ್ಕೆ ರೆಡಿ ಮಾಡ್ಕೊಂಡಿರೋದು, ಅದು ಕೂಡ ಎಲ್ಲದನ್ನ ಒಳಗೊಂಡಿರೋಂಥದ್ದು.
ಈ ನೀವು ಬರಿತಕ್ಕಂಥ ಕವಿತೆಗಳು ಅದೇನು ತ್ರಿಪದಿಯೋ ದ್ವಿಪದಿಯೋ ಈ ರೀತಿ ಸಾಲುಗಳು ಏನಾದ್ರು ಇದೆಯೋ? ಇನ್ನೊಂದು ರಗಳೆ ಕವಿತೆಗಳಂತ ಇರ್ತಾವ, ಕಥಾ ಕವಿತೆಗಳಂತ ಇರ್ತಾವ. ಈ ಯಾವ ಸಾಲಿನ ಕವಿತೆಗಳು ಬರ್ತಾವ?
ಈಗ ದ್ವಿಪದಿ ತ್ರಿಪದಿ ಅಂತಲ್ಲ, ಇವತ್ತಿನ ಒಂದು ಸಾಹಿತ್ಯ ಏನಿದೆ, ಯಾವ ತರ ಅಂದ್ರೆ ಇವಾಗ ಸಿದ್ಧಲಿಂಗಯ್ಯನವರ ಕವಿತೆಗಳನ್ನ ನೀವು ಓದಿರ್ಬೋದು.
ಬಂಡಾಯ ಸಾಹಿತ್ಯ ಹೆಚ್ಚು ಹೌದು.
ಒಂದು ಕಡೆ ಬಂಡಾಯ ಸಾಹಿತ್ಯ ಅಂತೇನಿಲ್ಲ, ಬಂಡಾಯ ಅಥವಾ ಬಂಡಾಯ ಕ್ರಾಂತಿಕಾರಿ ಕವಿತೆಗಳಂತೇನಿಲ್ಲ. ಕೆಲವೊಂದು ಕವಿತೆಗಳು ಬರ್ತವೆ, ಈಗ ಬೇಂದ್ರೆ ಕವಿತೆಗಳಾಗಿರ್ಲಿ, ಕುವೆಂಪು ಆಗಿರ್ಲಿ, ಅದ್ರ ಜೊತೆಯಲ್ಲಿ ಸಿದ್ಧಲಿಂಗಯ್ಯನವ್ರದ್ದಾಗಿರ್ಲಿ, ಇವೆಲ್ಲ ಕವಿತೆಗಳು ಓದಿರ್ಬೋದು ನೀವೆಲ್ಲ.
ಮಾತಿನಲ್ಲೇ ಕವಿತೆಗಳಾಗಿವೆ ಕೆಲವೊಂದ್ ಕಡೆ. ಸಿದ್ಲಿಂಗಯ್ಯನವ್ರದ್ದು ಬಂದಾಗ ಅಥವಾ ಈ ಅಲ್ಲಗಿರಾಜ್ ಸರ್ ಅವ್ರದ್ದಾಗಿರ್ಲಿ, ಆ ತರದ ಕವಿತೆಗಳು ಸಹ ಬರೆದಿದ್ದೀನಿ. ಕೆಲವೊಂದ್ ಕಡೆ ಪ್ರಾಸಗಳನ್ನ ಕೊಡುವಲ್ಲಿ ಪ್ರಾಸಗಳನ್ನ ಕೊಟ್ಟಿದ್ದೀನಿ, ಕೆಲವೊಂದ್ ಕಡೆ ಇವುಗಳನ್ನ ಕೊಟ್ಟಿಲ್ಲ. ನನ್ಗೆ ಯಾವ ತರ ಅನಿಸಿಕೆಗಳು, ಅನುಭವಗಳು ಬಂದು ಅದೇ ರೀತಿಯಲ್ಲಿ ಬರೆಯಕ್ ಪ್ರಯತ್ನ ಮಾಡಿದೆ.
ಈಗ ತಮ್ದು ಈಗ ಚೊಚ್ಚಲ ಕವನ ಸಂಕಲನ ಪ್ರಕಟಗೊಂಡಿದೆ. ಅದ್ರದ್ದು ಪುಸ್ತಕದ ಹೆಸರು ಏನಿದೆ, ಶೀರ್ಷಿಕೆ ಏನಿದೆ?
ಅಂದ್ರೆ ನಾನು ಅವತ್ತು PUCಯಲ್ಲೇ ಅದು ನನ್ನ ಟೈಟಲ್ ನಿರ್ಧಾರ ಆಗಿದ್ದು PUCಯಲ್ಲೇ. ಇದೇ ರೀತಿಯಲ್ಲಿ ಟೈಟಲ್ ಕೊಡ್ಬೇಕನ್ನೋದು ಏನಿರ್ಲಿಲ್ಲ. ಬಟ್ ನಮ್ಮೂರಿನ ಬಗ್ಗೆ ಕೆಲವೊಂದು ಹಳ್ಳಿಯ ವಾತಾವರಣದ ಬಗ್ಗೆ ಕವಿತೆಗಳು ಬರೀತಾ ಇದ್ದೆ. ಅದ್ರಲ್ಲಿ ಕೆಲವು ಕವಿತೆಗಳು ಮಾತ್ರ, ಉಳಿದಿದ್ದೆಲ್ಲ ಬೇರೆ ಬೇರೆ. ಹಾಗಾಗಿ ನಾನು ಒಂದು ಟೈಟಲ್ ಕೊಟ್ಟೆ, ನಮ್ಮೂರ ಸೊಗಡು ಹಳ್ಳಿಯಿಂದ ದಿಲ್ಲಿಯವರೆಗೆ ಅಂತೇಳಿ. ಅಂದ್ರೆ ನಮ್ಮೂರ ಸೊಗಡು ಇಲ್ಲಿಂದ ಹಿಡ್ಬಿಟ್ಟು ದಿಲ್ಲಿಯವರೆಗೆ ಅಂತೇಳಿ. ಇದು ಕಾಮನ್ ಟೈಟಲ್. ಆಮೇಲೆ ಮುಂದಿನ ದಿನಗಳಲ್ಲಿ ಗೊತ್ತಾಯ್ತು ನನಗೆ. ಬಟ್ ಆ ಸೆಲೆಕ್ಷನ್ 3 ವರ್ಷದ ನಂತರ ಆಗಿದ ನಂತರ ನಾನು ಟೈಟಲ್ ಚೇಂಜ್ ಮಾಡ್ತೀನಿ ಅಂದ್ರೆ ಅದಕ್ಕೆ ಪ್ರಾಧಿಕಾರದವ್ರು ಒಪ್ಕೊಳ್ಳಿಲ್ಲ. ಹಾಗಾಗಿ ಅದೇ ಟೈಟಲ್ ಕೊಟ್ಟೆ.
ಈ ತಾವು ಕತೆಗಳನ್ನು ಬರೆದಿದ್ದೀರಿ. ಇಲ್ಲಿವರೆಗೆ ಎಷ್ಟು ಕವಿತೆಗಳ ಈ ಕತೆಗಳನ್ನು ರಚನೆ ಮಾಡಿದ್ದೀರಿ?
ಇರ್ಬೋದು ಒಂದು 15ರಿಂದ 20 ಕತೆಗಳು.
20.
ಅಂದ್ರೆ ಒಂದು 5ರಿಂದ 10 ಕತೆಗಳು ಅಲ್ಲಲ್ಲಿ ಪ್ರೈಜು ಅಥವಾ ಒಂದು ಕೆಲವೊಂದಿಷ್ಟು ಸಂಪಾದಕತ್ವದಲ್ಲಿ ಬಂದಿರೋಂಥದ್ರಲ್ಲಿ ಬಂದಿರ್ಬೋದು ಆ ಥರ ಕತೆಗಳು. ಟೋಟಲ್ ಕತೆಗಳು ಒಂದು 10ರಿಂದ 20 ಅನ್ನೋದಕ್ಕಿಂತ ಒಂದು 30 ಕತೆಗಳು ಒಳಗಡೆ ಇರ್ಬೋದು ಅಂದಾಜು.
ಅವನ ಹೊರಗಡೆ ತಂದ್ರೆ ಏನು ಎಷ್ಟು ಕತೆಗಳ ಆದ ಬಳಿಕ ಪುಸ್ತಕ ತರ್ಬೇಕಂತ ಏನಾರ ನಿರ್ಧಾರ ಇದೆ?
ಆ ಥರ ಏನಿಲ್ಲ. ಕತೆಗಳು ಬರೆದಿದ್ದೀನಿ, ಬಿಟ್ಟಿದ್ದೀನಿ. ಇನ್ನೂ ಆ ಥರದ್ದೇನು ನಿರ್ಧಾರ ಮಾಡಿಲ್ಲ. ಅದು ಒಂದ್ ಕಡೆ ಜೋಡ್ಸೋದು ಕೂಡ ಮಾಡಿಲ್ಲ. ನಾನು ಬರ್ದ್ಬಿಟ್ಟು ಬರ್ದ್ಬಿಟ್ಟು ಪುಸ್ತಕದಲ್ಲಿ ಇಟ್ಟಿರೋದಷ್ಟೇ.
ಚುಟುಕುಗಳು?
ಅವು ಅನಿಗಮನಗಳು ಒಂದು 50 60, ಒಂದು 50 ಇರ್ಬೇಕು. ಬೇರೆ ಬೇರೆ ವೆಬ್ ಮ್ಯಾಗಝಿನ್ಗಳಿಗೆಲ್ಲ ಕಳಿಸಿದ್ದೀನಿ, ಅವೆಲ್ಲ ಪ್ರಕಟಣೆ ಆಗಿದೆ. 120 ಬರೆದಿರ್ಬೇಕು ಅಂದಾಜು. ಹೌದು.
ಮತ್ತ ಇದು ಕವನ ಸಂಕಲನ ಬರೆಯೋ ಹಂತದೊಳಗೆ ಏನಿದ್ರ ಏನ್ ಹೊಸ ಪುಸ್ತಕಗಳನ್ನ ತರುವ ಪ್ರಯತ್ನ ಏನಾದ್ರು ಇದೆಯಾ?
ಇದೆ. ಇವಾಗ ಆಲ್ರೆಡಿ ಹೇಳಿದ್ನಲ್ಲ, ಈ ಕವನ ಸಂಕಲನ ರೆಡಿ ಇದೆ. ನಾನು ಪ್ರಕಟಣೆ ಮಾಡ್ಬೇಕಾ ಅಥವಾ ಮಾಡಬಾರ್ದು ಅಂತೇಳಿ ಇನ್ನೂ ಯೋಚನೆಯಲ್ಲಿ ಇದ್ದೀನಿ. ಅಂದ್ರೆ ಟೈಟಲ್ ಕೊಟ್ಟಿದ್ದೀನಿ ಆಲ್ರೆಡಿ. ಅದು ಎಲ್ಲ ಕವಿತೆಗಳನ್ನ ತಿದ್ದಿದ್ದೀನಿ, 50 ಕವಿತೆಗಳನ್ನ ಎರಡನೇ ಕವನ ಸಂಕಲನದಲ್ಲಿ ಇರ್ಲಿ ಅಂತೇಳಿ. ಅದನ್ನ ವಿಚಾರ ಮಾಡಿಬಿಟ್ಟು ಅದು ಯಾವ ತರ ಒಂದು ಒಳ್ಳೆ ಕವಿತೆಗಳನ್ನ ಕೊಡ್ಬೇಕನ್ನೋ ಕಾರಣಕ್ಕೆ ಕಾಯ್ಕೊಂಡು ಕೂತಿದ್ದೀನಿ ಅಷ್ಟೇ.
ಒಳ್ಳೆಯದು. ನೀವು ಚಿಕ್ಕ ವಯಸ್ಸಿನಲ್ಲಿ ಅದ್ಭುತ ಸಾಹಿತ್ಯ ಸಾರಸ್ವತ ಲೋಕಕ್ಕೆ ಜಲ್ದಿ ಪರಿಚಿತರಾಗಿದ್ದೀರಿ. ತಮ್ಮ ಸಾಹಿತ್ಯ ಸೇವೆ ಮುಂದುವರಿಯಲಿ. ತಾವು ಈಗ ವಾಚಿಸಲು ಇಚ್ಛಿಸಿರುವ ಕವಿತೆಯ ಶೀರ್ಷಿಕೆ, ಆ ಕವಿತೆಯ ಭಾವಾರ್ಥ ಸ್ವಲ್ಪ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡಿ.
ಒಂದು ಕವಿತೆ ಹೇಳ ಅಥವಾ ಅದರ
ನೀವು ಈಗ ವಾಚನ ಮಾಡ್ಲಿಕ್ಕೆ ಏನು ಇಚ್ಛೆ ಬಯಸಿದ್ದಿರಲ್ಲ, ಆ ಕವಿತೆಯ ಶೀರ್ಷಿಕೆ ಏನು, ಆ ಕವಿತೆ ಹುಟ್ಟಲು ಏನ್ ಕಾರಣ ಆಯ್ತು ಅನ್ನೋದ್ರ ಬಗ್ಗೆ.
ನಮ್ಮೂರ, ನಾನು ಓದ್ಬೇಕಂತ ಅನ್ಕೊಂಡಿರೋ ಕವಿತೆ ನಮ್ಮೂರ ಜಾಲಿ ಗಿಡದ ನೆರಳು ಅಂತೇಳಿ. ನಮ್ಮೂರಲ್ಲಿ ಒಂದು ಗಿಡ ಇದೆ, ಆ ಮರ, ನಮ್ಮ ಎಲ್ಲ ಅಲ್ಲಿ ಕೂತಿರ್ತಾರೆ. ಅಲ್ಲಿರುವಂತ ವ್ಯಕ್ತಿಗಳೆಲ್ಲ ಬೇರೆಯವ್ರ ಬಗ್ಗೆ ಮಾತಾಡ್ತಿರ್ತಾರೆ. ಏನೋ ಒಂಥರ ಹಳ್ಳಿಯ ಸೊಗಡು. ಅಲ್ಲಿ ಎಲ್ಲಾರು ಬಂದು ಕೂರ್ತಾರೆ, ಆಟ ಆಡೋ ಮಕ್ಕಳು ಕೂಡ ಹೌದು. ಅಲ್ಲಿ ಊರಿನ ಬಗ್ಗೆ ಎಲ್ಲ ಮಾತಾಡ್ತಿರ್ತಾರೆ. ಅದ್ರ ಮೇಲೇನ ಒಂದು ಕವಿತೆ ರಚನೆ ಆಗಿರೋದು, ಅದನ್ನೇ ಓದ್ತೇನೆ.
ಓದಿ.
ಕವಿತೆಯ ಹೆಸರು ನಮ್ಮೂರ ಜಾಲಿಗಿಡದ ನೆರಳು. ಮೊಮ್ಮಕ್ಕಳು ಕಂಡ ಮುದುಕರು, ಹೆಂಡತಿ ಕಟ್ಕೊಂಡ ಯುವಕರು, ಹೆಣ್ಣು ಸಿಗದೆ ಕಂಗೆಟ್ಟಿರುವ ಹುಚ್ಚರು, ಮೀಸೆ ಚಿಗುರದ ತರುಣರು, ನ್ಯಾಯ ಹೇಳುವ ಬುದ್ಧಿವಂತರು, ಇಜ್ಜತ್ತಿಲ್ಲದ ಪಂಚಾಯತ್ ಸದಸ್ಯರು, ಶಾಲೆಗೆ ಹೋಗುವ ಹುಡುಗರು, ಎಲ್ಲರಿಗೊಂದೇ ಚರ್ಚಾಕೂಟ ನಮ್ಮೂರ ಜಾಲಿಗಿಡದ ನೆರಳು. ಪ್ರಧಾನಿ ಬಗ್ಗೆ ಮಾತಾಡುವರು, ಮಂತ್ರಿ ಕುರಿತು ಚಿಂತಿಸುವರು, ಎಂಪಿಯನ್ನ ಹೀಯಾಳಿಸುವರು, ಶಾಸಕನನ್ನ ಟೀಕಿಸುವರು, ಪಕ್ಷಗಳನ್ನು ಎಸೆಯುವರು, ಯೋಜನೆಗಳನ್ನು ಬಯಸುವರು. ಇದಕ್ಕೆಲ್ಲ ಒಂದೇ ಮಾತಿನ ವೇದಿಕೆ ನಮ್ಮೂರ ಜಾಲಿಗಿಡದ ನೆರಳು. ಸಾಹುಕಾರನ ಜಿಬುಕತನ, ದ್ಯಾಮಣ್ಣನ ಬಡಗಿತನ, ದಲ್ಲಾಳಿ ಭರಮಣ್ಣನ ಮೋಸತನ, ಕಾಗೆಡ್ಡಿ ಹನುಮಕ್ಕನ ಸೊಕ್ಕುತನ, ರಾಮಣ್ಣನ ಹಿರಿತನ, ತಿಮ್ಮನ ಬಡತನ, ಮಲ್ಲಪ್ಪನ ಸಿರಿತನ, ಎಲ್ಲ ವಿಷಯಕ್ಕೂ ಒಂದೇ ದಾರಿ ನಮ್ಮೂರ ಜಾಲಿಗಿಡದ ನೆರಳು. ಇಸ್ಪಿಟ್ನಲ್ಲಿ ಗೆದ್ದವಂದು, ಓಸಿಯಲ್ಲಿ ನಂಬರ್ ತಗೊಂಡವಂದು, ಬಂಗಾರ ಬೆಳೆ ಬೆಳೆದವಂದು, ಸಾಲದಿಂದ ಉರುಳು ಹಾಕೊಂಡವಂದು, ಬೆಂಡ್ಲಾಗಿ ತಿರುಗವಂದು, ಕುಡಿದು ಓಡಾಡೋಂದು, ಹೆಸರು ಮಾಡ್ದವಂದು, ಆಸ್ತಿ ಅಳಿದವಂದು, ಇಷ್ಟೆಲ್ಲ ಮಾಹಿತಿಗೆ ಬೇಕು ನಮ್ಮೂರ ಜಾಲಿಗಿಡದ ನೆರಳು. ಅದನ್ನಾದ್ರೂ ಮಾತಾಡಬೇಕು, ಇದನ್ನಾದ್ರೂ ಮಾತಾಡಬೇಕು, ಅವ್ರ ಮಾತು ಕೇಳಬೇಕು, ನಮ್ಮ ಮಾತು ಹೇಳ್ಬೇಕು, ಒಟ್ಟಿನಲ್ಲಿ ಒತ್ತು ಕಳಿಬೇಕು. ಇದಕ್ಕೆಲ್ಲ ಒಂದೇ ಜಾಗ ಸಾಕು, ನಮ್ಮೂರ ಜಾಲಿಗಿಡದ ನೆರಳು.
ಚೆನ್ನಾಗಿದೆ. ತಾವು ನಮ್ಮ ಕಾವ್ಯಭಾನು ವೇದಿಕೆಗೆ ಆಗಮಿಸಿ ತಮ್ಮ ಸ್ವರಚಿತ ಕವಿತೆ ವಾಚನ ಮಾಡಿದ್ದಕ್ಕೆ ನಮ್ಮ ವೇದಿಕೆ ವತಿಯಿಂದ ಪುಸ್ತಕ ಕೊಡುಗೆ.
Thank you sir, thank you.
ವೀಕ್ಷಕರೇ, ಮುಂದಿನ ಭಾನುವಾರ ಮತ್ತೊಬ್ಬ ಕವಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.